ನನ್ನ ಮಹಾ ತಿಳಿದಂಗ ಸುಳ್ಳು ಆಗಿಲ್ಲ ಆಗಲ್ಲ ಸ್ವಾಮಿ ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿಕೆಶಿಮ್ನಾಗ ಹೋಗಿದ್ದೇನೆ ಯಾರದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಆಗುತ್ತೆ ಅಂತ ಮತ್ತೆ ಎನ್ಕೌಂಟರ್ ಆದ್ಮೇಲೆ ಹೆಂಗ್ ಆಗ್ತದೆ ಡಿ ಕೆ ಸಿಎಂ ನಂಗೆ ತುಂಬಾ ಅಭಿಮಾನವಿಲ್ಲ ಅಂದ್ರೆ ಒಂದ್ಸಲ ಸಿಎಂ ಆಗ್ಲಿ ಸಾಕು ಎದೋ ಸ್ವಾಮಿ ಇನ್ನೇ ಸಲ ಆಗಲಿ ಅಮ್ಮನವ್ರ ಭವಿಷ್ಯ ಅಂತಾರೆ ಈ ಬಾರಿ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ ಯಾವ ಅಮ್ಮನವರು ಪ್ರಪಂಚದ ಅಮ್ಮನವ್ರಿಗೆ ಯಾವ ಭೈರವಿ ಅಭೈರವಿಯಲ್ಲಿರ್ತಾರೆ ನೀವೆಂತ ಹೇಳಿ ಫಸ್ಟ್ ನಿಮ್ಮ ಎದುರುಗಿದ್ದೀರಿ ನನ್ನ ಮಾತು ಇಲ್ಲಿದ್ದಂಗೆ ಸುಳ್ಳು ಆಗಿಲ್ಲ ಸುಳ್ಳು ಆಗಲ್ಲ ಸ್ವಾಮಿ ಯಾಕೆ ಆಗಬೇಕದು ಅವತ್ತು ಡಿ ಕೆ ಸಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷಕ್ಕೆ ನಾ ಏನು ಇದು ಏನು ಈ ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ ಸಿ ಮನೆಗೆ ಹೋಗಿದ್ದೇನೆ ನಾ ಹೋಗಿ ಕರ್ಸ್ಕೊಂಡಿದ್ದ ಹೋಗಿದ್ದೆ ಇಷ್ಟತ್ರ ಹತ್ರ ಕೊಟ್ಟ ಅವ್ರು ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸ್ ಏನಾಗುತ್ತೆ ಅಂತ ಅಂದ ಏನಾಗಬೇಕಾಗಿತ್ತು ಅಂದೆ ಮುಂದಿನ ಕತೆಯಿಂದ ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಆಗುತ್ತೆ ಅಂದೆ ಏನು ಹಂಗೆ ಅಂದ್ರೆ ಅಂತ ಅರ್ಥ ಆಗಲ್ಲ ನಾವು ಎಲ್ಲಮ್ಮನ ಊರಿನವರಲ್ರಿ ಹೌದಾ ನಾವು ನಾಡು ಗಂಡು ನಾಡಿನವರು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಇದೆ ನೀರುದು ನೀರು ದುಡ್ದಿದ್ದ ದುಡ್ಡು ಇನ್ಯಾವನ ಹೊತ್ತಿನ ದುಗ್ಗುಂಡ್ಗಾಗಿ ಕೂತ್ಕೊಂತಾನೆ ಅಂತ ಅಷ್ಟೇ ಅರ್ಥ ಇನ್ನೇನಿಲ್ಲ ಅದು ಸತ್ಯ ಆಯಿತು ಇಲ್ವ ಅವತ್ತು ಹೇಳಿದ್ದೆ ಹನ್ನೊಂದನೇ ಹನ್ನೊಂದು ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ ಇಲ್ವಾ ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ ನಾವೇ ಹಾಗೆ ರೀ ನಂಬೋದಮ್ಮ ಅವರೇ ನಂಬಬೇಕ್ರಿ ಇಲ್ಲ ಡೇಟ್ ಬರ್ಸಿದ್ದೀನಿ ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಅವಳ ಹೆಸ್ರೇನು ಲೀಲಾ ಹಾಂ ಶಿವಲೀಲಾ ಮುಂದೆ ಹೇಳಿದೆ ಗಂಡಂಗೆ ಈ ಪರಿಸ್ಥಿತಿ ಅದೇ ಅವ್ನು ಮುಂದೆ ಎಮ್ ಎಲ್ ಎ ಆಗ್ತಾನೆ ಅಂದೆ ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು ಮತ್ತು ಎನ್ಕೌಂಟರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ ಆದರೆ ಎಂಟ್ರಿ ಆಗ್ತಾನೆ ಅವನು ಎಮ್ ಎಲ್ ಎ ಮಾಡ್ತಾನೆ ಅಂತೇಳಿ ಅವನ ಒಳಗೊಂದು ಅವನ ತಲೆ ಮೇಲೆ ಇಟ್ಟು ಬೆಳ್ಳಿ ಕಿರೀಟ ನಾವು ಹತ್ಕೊಂಡು ಹೋದೆ ಎಮ್ ಎಲ್ ಎ ಆದ್ನೂ ಇಲ್ಲ ಆದ್ನೂ ಇಲ್ಲ ಮತ್ತೆ ಎಂದೂ ಸುಳ್ಳು ಆಗಲ್ಲ ನನ್ನ ಮಾತು ಯಾಕೆ ಸುಳ್ಳು ಆಗ್ತಾವೆ ಸುಳ್ಳು ಆಗೋದಿಲ್ಲ ಇವತ್ತಿಗೂ ಸುಳ್ಳು ಆಗಲ್ಲ ಮುಂದೂ ಆಗಲ್ಲ ಯಾಕಂದ್ರೆ ನನ್ನ ತಾಯಿ ಅಲ್ವ ಬದಲಾವಣೆ ಅಲ್ಲ ಸೀಟ್ನಲ್ಲಿ ಇವನೇ ಕುತ್ಕೋಬೇಕು ಯಾರು ಡಿ ಕೆ ಸಿನೇ ಕುತ್ಕೋಬೇಕು ಡಿ ಕೆ ಕೆಸಿ ಮೇಲೆ ನಂಗೆ ತುಂಬ ಅಭಿಮಾನವಿಲ್ಲ ಸಿದ್ದರಾಮಯ್ಯನ ಮೇಲೂ ಇಲ್ಲ ಹಂಗಂತೇಳಿ ಬಿ ಜೆ ಪಿ ಮೇಲೂ ಇಲ್ಲ ಯಾಕಿಲ್ಲ ಅಂದ್ರೆ ಎಲ್ಲ ಬಂದೆ ನಮಗೆ ನಾಳೆನೆ ಬರ್ಬೋದು ಬರ್ಬೋದು ನಾಳೆನೇ ಬರುತ್ತೆ ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲಿ ಸೀಟ್ ನಲ್ಲಿ ಗೊತ್ತಕ್ಕಂತ ಹೋಗುತ್ತಾ ಐದು ವರ್ಷ ಪೂರ್ಣ ಆಗ್ರಲ್ಲಿ ಒಂದ್ಸಲ ಸಿಎಂ ಆಗ್ತಾರಂತಾರೆ ಅಲ್ರಿ ಒಂದ್ಸಲ ಸೇಮ್ ಆಗ್ಲಿ ಸಾಕು ಐದು ವರ್ಷ ಇನ್ನಷ್ಟು ಸಲ ಇದೇ ಅವಧಿಯಲ್ಲಿ ಆಗೋದು ಅಲ್ಲಿ ಇನ್ನೇನು ಕೇಳ್ಬೇಕ